Bigg Boss Kannada season 10 grand ಫೈನಾಲೆಗೆ ಕೆಲವೇ ದಿನಗಳು ಬಾಕಿ ಇದ್ದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡಲಾಗುತ್ತಿದೆ. ದೊಡ್ಡ ಮನೆಗೆ ಈ ವಾರ ಎಲಿಮಿನೇಟ್ ಆಗಿ ಹೊರಗೆ ಹೋಗಿದ್ದ ಸ್ಪರ್ಧಿಗಳು ಆಗಮಿಸಿದರು. ಈ ಸಂದರ್ಭ ಜೋಕರ್ ವೇಷದಲ್ಲಿ ಎಂಟ್ರಿ ಕೊಟ್ಟ ರಕ್ಷಕ್ ಬುಲೆಟ್ ಡ್ರೋನ್ ಪ್ರತಾಪ್ಗೆ ಟಾರ್ಚರ್ ಕೊಡಲು ಮುಂದಾಗಿದ್ದರು. ಇದನ್ನು ಹಲವರು ಖಂಡಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ಮರಳಿದ ಎಲಿಮಿನೇಷನ್ ಸ್ಪರ್ಧಿಗಳು ಅದು ಅಲ್ಲದೆ ಅಲ್ಲೇ ಮಲಗುವರಿದ್ದರು. ಈ ಸಂದರ್ಭ ಡ್ರೋನ್ ಪ್ರತಾಪ್ ಬಳಿ ಬಂದ ರಕ್ಷಕ್ ನನ್ನ ಬೆಡ್ಶೀಟ್ ನೀಡಿ, ನನ್ನ ಬೆಡ್ಶೀಟ್ ನೀಡಿ ಎಂದು ಕಾಡಲು ಶುರು ಮಾಡಿದರು. ಆ ಕೂಲ್ ಆಗಿಯೇ ಉತ್ತರಿಸಲು ಮುಂದಾದ ಪ್ರತಾಪ್ ಯಾವ ಬೆಡ್ಶೀಟು ಅಂತ ಕೇಳಿದರು. ಆ ವೇಳೆ ರಕ್ಷಕ್ ಹೇಳಿಕೆ ನೀಡೋದಕ್ಕೆ ಮೊದಲು ಯೋಚನೆ ಮಾಡಬೇಕಾಗಿತ್ತು ಅಂತ ಆವಾಜ್ ಹಾಕಿದ್ದಾರೆ. ಅದಕ್ಕೆ ಪ್ರತಾಪ್ ಮಕ್ಕಳ ಥರ ಆಡಬೇಡಿ, ಹೋಗಿ ಮಲ್ಕೊಳ್ಳಿ ಅಂತ ಬುದ್ಧಿವಾದ ಹೇಳಿದರು. ತಕ್ಷಣ ಅಲ್ಲಿಗೆ ಹೋದ ಸಂಗೀತ ಈ ಜಗಳ ತಾರಕಕ್ಕೇರುವ ಮುನ್ನ ತಿಳಿ ಮಾಡಿದ್ದಾರೆ. ಬೆಡ್ಶೀಟ್ ತಂದುಕೊಟ್ಟು ಸಮಾಧಾನ ಮಾಡಿದ್ದಾರೆ. ಮರುದಿನ ಈ ವಿಚಾರ ಸ್ನೇಹಿತ್ ಅವರು ಮೈಕಲ್ ಅವರ ಬಳಿ ಚರ್ಚಿಸಿದ್ದಾರೆ. ರಕ್ಷಕ್ ಹೋಗಿ ಪ್ರತಾಪ್ಗೆ ಟಾರ್ಚರ್ ಕೊಟ್ಟಿದ್ದು ನನಗೆ ಸರಿ ಅನಿಸ್ತಿಲ್ಲ ಅಂತ ಹೇಳಿದ್ದಾರೆ. ಮೈಕಲ್ ಕೂಡ ಅದನ್ನು ಒಪ್ಪಿಕೊಂಡಿದ್ದಾರೆ. ಈ ಹಿಂದೆ ವಿನಯ್ ಗ್ರೂಪ್ನಲ್ಲಿದ್ದವರೆಲ್ಲ ಒಬ್ಬೊಬ್ಬರಾಗಿ ಔಟ್ ಆಗಿದ್ದಾರೆ ಅಂತ ಪ್ರತಾಪ್ ಆರೋಪಿಸಿದರು. ಇದು ಹಲವರಿಗೆ ಸರಿ ಅನ್ನಿಸಿತ್ತು. ವಾರಾಂತ್ಯದ ಸಂಚಿಕೆಯಲ್ಲಿ ಯಾರು ಯಾವ ಪುಸ್ತಕ ಬರೆದರೆ ಸೂಕ್ತ ಎಂಬ ಚಟುವಟಿಕೆಯನ್ನು ಕಿಚ್ಚ ಸುದೀಪ್ ನೀಡಿದರು. ಈ ವೇಳೆ ಡ್ರೋನ್ ಪ್ರತಾಪ್ ಬೇರೆಯವರನ್ನು ತುಳಿದು ಬೆಳೆಯುವುದು ಹೇಗೆ ಎಂಬ ಪುಸ್ತಕವನ್ನು ವಿನಯ್ಗೆ ನೀಡಿದರು. ಇಲ್ಲಿವರೆಗೂ ಯಾರ್ಯಾರು ವಿನಯ್ ಜೊತೆಯಲ್ಲಿದ್ದರೋ ಎಲ್ಲ ಫ್ರೆಂಡ್ಸು ಹಾಗೆ ಹೀಗೆ ಅಂದುಕೊಂಡು ಅಂದವರೆಲ್ಲ ತಪ್ಪು ಮಾಡಿದ್ದಾರೆ ಅಂತ ಅಭಿಪ್ರಾಯವನ್ನೇ ವಿನಯ್ ಕೊಟ್ಟಿಲ್ಲ. ಇಂತಹ ಕಡೆ ತಪ್ಪು ಮಾಡಿದ್ದಾರೆ ಅಂತ ಹೇಳೇ ಇಲ್ಲ. ಸರಿ ಎಂದುಕೊಂಡೇ ಜೊತೆಯಲ್ಲಿದ್ದವರೆಲ್ಲ ಮನೆಗೆ ಹೋದರು. ಮನೆಗೆ ಹೋದವರೆಲ್ಲ ಬೆಡ್ಶೀಟ್ ಅವರ ಇವರ ಬೆಡ್ಶೀಟ್ ಸೇರಿಕೊಳ್ಳುತ್ತಿತ್ತು ಅಂತ ಹೇಳಿದ್ದರು. ಈ ವಿಚಾರವಾಗಿ ರಕ್ಷಕ್ ಬುಲೆಟ್ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಒಂದನ್ನು ಮಾಡಿದರು. ಎಲ್ಲರಿಗೂ ನಮಸ್ಕಾರ. ತಂಡ ಕಟ್ಟೋದಕ್ಕೆ ಅಥವಾ ಯಾವುದೇ ಗುಂಪುಗಾರಿಕೆ ಮಾಡೋದಕ್ಕೆ ನಾನು ಬಿಗ್ ಬಾಸ್ಗೆ ಹೋಗಿರಲಿಲ್ಲ. ಜನರ ಪ್ರೀತಿ ಮತ್ತು ವಿಶ್ವಾಸ ಗಳಿಸಲು ನಾನು ಅಲ್ಲಿಗೆ ಹೋಗಿದ್ದೆ. ನನ್ನ ಬೆಡ್ಶೀಟ್ ನನ್ನ ಬಳಿ ಜೋಪಾನವಾಗಿದೆ ಅಂತ ಹೇಳಿದರು. ಈ ವಾರ ಎಲಿಮಿನೇಷನ್ ಇರಲಿದೆ ಅಂತ ಎಲ್ಲರೂ ಊಹಿಸಿದರು. ಅದರಂತೆಯೇ ವಾರದ ಮಧ್ಯದಲ್ಲಿ ತನಿಷಾ ಕುಪ್ಪಣ್ಣ ಎಲಿಮಿನೇಟ್ ಆಗಿದ್ದಾರೆ. ಮೊದಲು ಎಲ್ಲರನ್ನೂ ಗಾರ್ಡನ್ ಏರಿಯಾಗೆ ಕರೆತರಲಾಯಿತು. ನಂತರ ಬಿಗ್ ಬಾಸ್ ಸೂಚಿಸುವ ವ್ಯಕ್ತಿ ಮನೆಯಿಂದ ಹೊರಗೆ ಹೋಗಬೇಕು ಎಂಬ ಆದೇಶ ಬಂತು. ಅದರಂತೆ ಕಣ್ಣೀರಿಡುತ್ತಾ ತನಿಷಾ ದೊಡ್ಡ ಮನೆಯಿಂದ ಆಚೆ ಬಂದಿದ್ದಾರೆ. ಕಳೆದ ಸಂಚಿಕೆಯಲ್ಲಿ ದೊಡ್ಡ ಮನೆಗೆ ಬಂದ ಸದಸ್ಯರೆಲ್ಲರೂ ಹೊರಗಿನ ವಿಚಾರಗಳನ್ನು ಸ್ಪರ್ಧಿಗಳಿಗೆ ಚರ್ಚಿಸಿದ್ದಾರೆ. ಅದರಲ್ಲೂ ಕಾರ್ತಿಕ್ ಜೊತೆ ನಮ್ರತಾ ಫ್ಲರ್ಟ್ ಮಾಡುತ್ತಿದ್ದು ಹೊರಗೆ ಕೆಟ್ಟದಾಗಿ ಕಾಣುತ್ತಿದೆ, ಟ್ರೋಲ್ ಆಗುತ್ತಿದೆ ಅಂತ ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಇದನ್ನು ಕೇಳಿದ ನಮ್ರತಾ ಕಣ್ಣೀರು ಸುರಿಸಿದ್ದಾರೆ. ನಂತರ ನಡೆದ ಚಟುವಟಿಕೆಗಳಲ್ಲಿ ಸಿರಿ ಅವರು ನಮ್ರತಾ ಮತ್ತು ವಿನಯ್ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುತ್ತಾರೆ ಅಂತ ಅಂದುಕೊಂಡಿರಲಿಲ್ಲ ಅಂತ ಹೇಳಿದರು. ಇದು ಕೂಡ ನಮ್ರತಾಗೆ ಬೇಸರಕ್ಕೆ ಕಾರಣವಾಗಿತ್ತು. ಬಂದ ಅತಿಥಿಗಳು ಹೊರಗೆ ಹೋಗಲಿ ಅಂತ ಕಣ್ಣೀರು ಹಾಕಿದ್ದಾರೆ.